ಪಟ್ಟ ಪ್ಲಸ್ ಅಭಿಷೇಕ.
ಪಟ್ಟ ಪ್ಲಸ್ ಅಭಿಷೇಕ.
ಅಭಿಷೇಕ.
ನಿಜ ಪ್ಲಸ್ ಆಶ್ರಮ.
ಆಶ್ರಮ.
ಹಾ.
ಗಿರಿ ಪ್ಲಸ್
ಗಿರಿ ಪ್ಲಸ್ ಈಶ.
Giri plus Isha. Giri plus Isha. Girisha.
Okay okay, ಎಲ್ಲ ಚೆನ್ನಾಗಿ ಓದ್ಕೊಂಡಿದ್ದೀರಾ, ವೆರಿ ಗುಡ್ ವೆರಿ ಗುಡ್. ಈಗ ತತ್ಸಮ ತದ್ಭವ ನೋಡಿ, ಇಲ್ಲಿಂದ ಇನ್ನು ಡಿಟೇಲ್ ಆಗಿ ನಿಮಗೆ ಸಿಗ್ತದೆ. ತತ್ಸಮ ತದ್ಭವ ಒಟ್ಟು 45 ತತ್ಸಮ ತದ್ಭವಗಳಿದೆ ನಿಮ್ಮ ಪಠ್ಯ ಪುಸ್ತಕದಲ್ಲಿ. ಸ್ವಲ್ಪ ಮ್ಯೂಟ್ ಮಾಡ್ಕೊಳ್ಳಿ, ಯಾರೋ ಅನ್ಮ್ಯೂಟ್ ಆಗಿದ್ರು ನೋಡಿ, ಮ್ಯೂಟ್ ಮಾಡ್ಕೊಳ್ಳಿ. Okay good. So ತತ್ಸಮ ತದ್ಭವ ಒಟ್ಟು ಇಷ್ಟು ಪುಟಗಳಲ್ಲಿದೆ, 8 ಪುಟಗಳಲ್ಲಿ ನಿಮ್ಗೆ ಸಿಗ್ತದೆ. 51, 104, 111, 112, 113, 143, 152, 158. ಜೊತೆಗೆ ಕೆಲವು ಈ ಪಾಠದ ಹಿಂದಿರುವಂತಹ ಪದಗಳ ಅರ್ಥಗಳಲ್ಲಿ ಕೂಡ ಕೆಲವು ತತ್ಸಮ ತದ್ಭವಗಳನ್ನು ಕೊಟ್ಟಿದ್ದಾರೆ, ನೀವು ಗಮನಿಸಿ.
ಸರ್ ಶಬರಿ ಪಾಠದಲ್ಲಿ ಅದಾವ ಸರ್ ಎರಡು.
ಹೌದು, ಬರೀ ಶಬರಿ ಅಷ್ಟೇ ಅಲ್ಲ, ನಾನು ಹೇಳ್ತೇನೆ ನಿಮ್ ಮುಂದೆ. ಒಂದು 3-4 ಪಾಠದಲ್ಲಿ ನಿಮಗೆ ಸಿಗ್ತದೆ. ಬರೀ ಶಬರಿ ಪಾಠದಲ್ಲಿ ಮಾತ್ರ ಅಲ್ಲ. ಓಕೆ ಗುಡ್, ಶಬರಿ ಒಂದು ಗುರುತಿಸಿದಿರಲ್ಲ, ಗುಡ್. ಸೊ ಇಲ್ಲಿ ಒಟ್ಟು 45 ತತ್ಸಮ ತದ್ಭವಗಳಿದೆ. ಒಂದ್ಸಲ ನೋಡ್ತಾ ಹೋಗೋಣ. ವಂಶ, ಬಂಚ, ಸ್ಥಾನ, ತಾಣ, ಯಶ, ಜಶ, ಪಟ್ಟಣ, ಪತ್ತನ, ಕಾರ್ಯ, ಕಜ. ಇದು 51ನೇ ಪುಟದಲ್ಲಿ, ಇದು 6 ನಿಮ್ಗೆ ಗೊತ್ತಾಗುತ್ತಲ್ಲ, 5. ಇದು 51ನೇ ಪುಟದಲ್ಲಿ ಇಲ್ಲಿ ಹಾಕಿದೆ ನೋಡ್ರಿ, 51 ಅಂತೇಳಿ. ನೆಕ್ಸ್ಟ್ ವರ್ಣ, ಬಣ್ಣ, ಬ್ರಹ್ಮ, ಬೊಮ್ಮ, ಚಂದ್ರ, ಚಂದಿರ, ಯುಗ, ಜುಗ, ಅಂಗಳ, ಅಂಗಣ ಅಥವಾ ಅಂಕಣ, ಎರಡು ಸರಿಯಾದದ್ದು. ಪೇಜ್ ನಂಬರ್ 104ರಲ್ಲಿದೆ.
ಸರ್ ಪಟ್ಟಣ ಪತ್ತನ ಅಂತಾರಲ್ರಿ ಸರ್?
ಪತ್ತನ, ಹೌದು.
ಅಲ್ರಿ ಪತ್ತನ.
ಏನ್ ಹೇಳಿ?
ಒಂದ್ ಕಡೆ ಓದಿದ್ದರಿ ಸರ್, ಪಟ್ಟಣಗ ಪತ್ತನ ಅಂತ ಬರ್ದಿತ್ರಿ ಒಂದ್ ಬುಕ್.
ಪತ್ತಣ ಅಂತ ಬರ್ದಿದ್ರಾ?
ಹಾ ರೀ ಸರ್, ಪತ್ತನ.
ಓಕೆ, ಟದ ಟ ಟ ಟ ಟ ಕೊನೆಯ ಬರ್ದಿದ್ರಾ?
ಅಲ್ರಿ ಸರ್, ಪೋ ಬದ್ಲಿ ಪೋ ಬರ್ದಿದ್ದು ರೀ ಸರ್.
ಇಲ್ಲ ಇಲ್ಲ, ಇದೇ ಸರಿಯಾದ್ದು. ಪೊತ್ತನ ಅಂತಲ್ಲ, ಪತ್ತನ is the right answer. ಏನೋ ಆಗಿರ್ಬೋದು, ಮಿಸ್ಪ್ರಿಂಟ್ ಆಗಿರ್ಬೋದು. ಓಕೆ, ಸೊ ಇದು ಆಮೇಲೆ ಈ ಕಡೆ ವಸಂತ, ಬಸಂತ, ಗ್ರಹ, ಗರ, ಶ್ರೀ, ಸಿರಿ, ಭುವನ, ಭುವನ, ಈ ತತ್ಸಮ ತದ್ಭವಗಳನ್ನ ಒಂದು 4-5 ಗ್ರೂಪ್ ಆಗಿ ಮಾಡ್ತೇವೆ ನಾವು. ಓಕೆ, ಕೆಲವು ಮಹಾಪ್ರಾಣ ಇದ್ದಿದ್ದು ಅಲ್ಪ ಪ್ರಾಣ ಆಗೋದು, ಮತ್ತೆ ರಸ್ವ ಇದ್ದದ್ದು ದೀರ್ಘ ಆಗೋದು. ಆದ್ರೆ ನಿಯಮ ಇಲ್ಲ ನಮಗೆ. ಸಂಧಿ ಸಮಾಸಗಳ ತರ ತತ್ಸಮ ತದ್ಭವಗಳಲ್ಲಿ ನಿಯಮ ಇದೆಯಾ ಸರ್? ಯಾವುದೋ ಒಂದು ಪದ ಕೊಟ್ಟು ಇದನ್ನ ತತ್ಸಮ ತದ್ಭವ ಮಾಡ್ಬೋದಾ ಈ ನಿಯಮದ ಪ್ರಕಾರ? ಆ ನಿಯಮ ಇಲ್ಲ. ಹಾಗಾಗಿ ಈ ತತ್ಸಮ ತದ್ಭವಗಳನ್ನ ನಾವು ಮತ್ತೆ ಮತ್ತೆ ಓದ್ಕೊಳ್ಬೇಕು, ಅಂದಾಗಲೇ ನೆನಪಲ್ಲಿ ಉಳಿಯುತ್ತೆ. ಕೆಲವರು ಒಂದು 4-5 ಹಾ.
ಎಕ್ಸ್ಕ್ಯೂಸ್ ಸರ್, ಆ ತತ್ಸಮ ತದ್ಭವಗಳಲ್ಲಿ ನಾವು ಒಂದು ಅಕ್ಷರವನ್ನ ಈಗ ವಕಾರಕ್ಕೆ ಬಕಾರ, ಯಕಾರಕ್ಕೆ ಜಕಾರ, ಪಕಾರಕ್ಕೆ ಹಕಾರ, ಈ ತರ ಮಾಡಿ ನಾವು ಅಟ್ಲೀಸ್ಟ್ ಅದೇ ಲಿಸ್ಟ್ ಅಲ್ಲಿ ಬರುವಂತದ್ದು ಒಂದು ಹತ್ತತ್ತು ಕೊಟ್ರೆ, ಸಪೋಸ್ ಅವ್ರು ವದೊಳಗಿಂದ ಓದ್ಕೊಂಡಿದ್ದಾರೆ ಅಂದ್ರೆ ವಕ್ಕೆ ಬನ ಬರ್ತದ ಅಂದ್ರೆ ಅದ್ರ ಮೇಲೆ ಅವ್ರು ಗೆಸ್ ಮಾಡ್ತಾರೆ. ವನ ಬನ ಇದು ಒಂದು ಇದರಿಂದ ಪಕ್ಷಿ ಹಕ್ಕಿ, ಯೋಗಿ ಜೋಗಿ, ಹೀಗೆ ಎರಡೆರಡು ಅಕ್ಷರದ ಒಂದೊಂದ್ ಪದದಿಂದ ನಾವು ಈ ಅಕ್ಷರ ಇದ್ರೆ ಈ ಅಕ್ಷರ ಆಗ್ತದ, ಒತ್ತಕ್ಷರ ಇದ್ರೆ ಸರಳಾಕ್ಷರ ಆಗ್ತದ, ವಿಜಾತಿ ಇದ್ರೆ ಸಜಾತಿ ಆಗ್ತದ, ಮಹಾಪ್ರಾಣ ಇದ್ರೆ ಅಲ್ಪ ಪ್ರಾಣ ಆಗ್ತದ ಅಂತ ಹಿಂಗ ಮಾಡ್ಸಿ ಆ ಲಿಸ್ಟ್ ಒಳಗಿಂದ ಬರೆಸಿದ್ರೆ ಅವ್ರಿಗೆ ಆ ರೂಲ್ಸ್ ಅಪ್ಲೈ ಮಾಡ್ಕೋಬಹುದಲ್ಲ ಸರ್?
ಖಂಡಿತ. ರೂಲ್ಸ್ ಅನ್ನೋದಕ್ಕಿಂತ ಗ್ರೂಪ್ ಆಫ್ ಅಂದ್ರೆ ಸೇಮ್ ಕ್ಯಾಟಗರಿ ಅಂತ ಹೇಳ್ಬೋದು.
ಸೇಮ್ ಏನ ಚೇಂಜ್ ಆಗ್ತದಲ್ಲ ಅಕ್ಷರಲ್ಲಿ ಅಂತದು.
ಇಲ್ಲ, ಹೌದು.
ಓಕೆ ಸರ್. ಆಮೇಲೆ ಇನ್ನೊಂದಿತ್ರಿ, ಆನು ಕೈಯನ್ನು ಆನು ಇತ್ತಲ್ಲ, ಅದು ಆನು ಅಂದ್ರೆ ಚಾಚನು ಆಗ್ತದಲ್ಲ?
ಹೌದೌದು, ಕೈ.
ಹಾ, ಕರೆಕ್ಟ್. ಹಾ, ಅದ ಕೈ ಚಾಚುವುದಕ್ಕೆ ಕರೆಕ್ಟ್. ಅಂದ್ರೆ ಅದು ನಾನಾರ್ಥ ಒಳಗು ಬರ್ತದೆ. ಆನು ಅಂದ್ರೆ ನಾನೂನು ಆಗ್ತದಲ್ಲ?
ಇಲ್ರಿ, ಹಾ, ಹೌದೌದು.
ಹಳೆಗನ್ನಡದಲ್ಲಿ.
ಹೌದೌದು, ಇಲ್ಲಿ ಕೈ ಅಂದ್ರೆ ಕೈ ಚಾಚೋದು ಅಂತ ಹೇಳಿ.
ಕೈ ಅದು ಸಾಂದರ್ಭಿಕವಾಗಿ ಅದರ ಅರ್ಥ ಚೇಂಜ್.
ಹೌದು ಮೇಡಮ್, ಕ್ರಿಯೆ ಆಗುತ್ತದು. Thank you madam ನಿಮ್ಮ ಸಲಹೆಗೆ. ಅದು ಆಕ್ಚುಲಿ ಮೇಡಮ್ ಅವರು ಹೇಳಿದಾಗೆ ಮಕ್ಕಳಿಗೆ ಸುಲಭ ಆಗ್ಲಿಕ್ಕೆ ಆ ತರ ನಾವು ಒಂದು ಮಾಡಬಹುದು. ಓಕೆ, ಆದ್ರೆ ನಿಯಮ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ನಾವು ಒಂದು ಕ್ಯಾಟಗರಿ ಇದು ಒಂದೇ ತರ ಸಿಮಿಲರ್ ಆಗಿರುವಂತದ್ದು ಈ ತರ ಗ್ರೂಪ್ ಮಾಡ್ಕೊಳ್ಬಹುದು.
ಶಕಾರಕ್ಕೆ ಸಕಾರ, ಕಕಾರಕ್ಕೆ ಗಕಾರ, ಲಕಾರಕ್ಕೆ ಲ, ಕುಳ ಕುಲ, ಕಳಶ ಕಲಶ.
ಈಗ ಎಸ್, ವಸಂತ ವಕಾರಕ್ಕೆ ಬಕಾರ, ವಂಶಕ್ಕೆ ಬಂಚ. ಇಲ್ಲಿ ಇದೆ ನೋಡ್ರಿ, ವಸಂತ ವಂಶ ಬಂಚ, ವಸಂತ ಬಸಂತ. ಇದ್ರದ್ದೇ ಒಂದು ಗ್ರೂಪ್ ಈ ತರ ಮಾಡ್ಕೊಂಡು ಹೇಳಿದ್ರೆ ಇನ್ನು ಮಕ್ಕಳು ಸುಲಭ ಆಗ್ಬೋದು ಮೇಡಮ್.
ನಾನು ಹಂಗೆ ಮಾಡ್ತಿದ್ದೇನೆ.
ಖಂಡಿತ ಖಂಡಿತ.
ಅದಕ್ಕೆ ನಂದೊಂದು ಹೇಳಿದೆ ಅಷ್ಟೇ.
ಎಕ್ಸ್ಕ್ಯೂಸ್ ಮೀ ಸರ್, ಈ ರೂಲ್ಸ್ ಎಲ್ಲಾ ಕಡೆನೂ ಫಾಲೋ ಆಗುತ್ತಾ ತತ್ಸಮ ತದ್ಭವದಲ್ಲಿ? ಈಗ ಈ ಅಕ್ಷರ ಬರುವಂತದ್ದು, ಬಟ್ ಎಲ್ಲಾ ಕಡೆ ಫಾಲೋ ಆಗಲ್ಲ ಅಲ್ವಾ?
ಆಗಲ್ಲ ಆಗಲ್ಲ ಮೇಡಮ್, ಅದೇ ಸಮಸ್ಯೆ ಇರೋದು ಅದಕ್ಕೆ.
ಮ್ಯಾಕ್ಸಿಮಮ್.
ಅದೇ ಅದಕ್ಕೆ ಕೆಲವೊಂದ್ಸಲ ಅಲ್ಲ, ಮ್ಯಾಕ್ಸಿಮಮ್ ಆಗುತ್ತೆ, ಬಟ್ ಕೆಲವೊಂದ್ಸಲ ಮಕ್ಳುಗಳಿಗೆ ತುಂಬಾ ಡಿಫ್ರೆಂಟ್ ವರ್ಡ್ಸ್ ಗಳು ಬಂದಾಗ ಅದೇ ರೂಲ್ಸ್ ಫಾಲೋ ಮಾಡಕ್ ಹೋಗಿ ತಪ್ಪಾಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾವು ಹೇಳ್ಕೊಡಲ್ಲ.
ಅಂದ್ರೆ ಒಂದು ಮೇಡಮ್ ಇದು ಒಂದು ಮಕ್ಕಳಿಗೆ ಬೇಗ ನೆನಪಲ್ಲಿ ಇಟ್ಕೊಳ್ಳಿಕ್ಕೆ ಸುಲಭ ಆಗ್ಬಹುದು ಅನ್ನೋದು ಒಂದೇ. ಈಗ ಎರಡನೇದವ್ರು ಮಾತಾಡಿದ್ರಲ್ಲ, ನೀವ್ ಹೇಳಿದ್ದು ಸರಿ ಮೇಡಮ್. ಅಂದ್ರೆ ಕೆಲವೊಮ್ಮೆ ನಾವು ಯಾವುದೇ ಎಕ್ಸಾಂಪಲ್ ಏನೋ ಒಂದು ಕೆಟಗರಿ ಮಾಡ್ತೇವೆ, ಅದೇ ರೀತಿ ಇನ್ನೊಂದು ಅದೇ ಅಕ್ಷರದಿಂದ ಪ್ರಾರಂಭ ಆಗುವ ಪದ ಅಲ್ಲಿ ಬದಲಾಗೋದಿಲ್ಲ, ಆ ತರನು ಪದಗಳಿದಾವೆ.
ಬೇರೊಂದು ಅಕ್ಷರ ಬದಲಾಗ್ತದೆ.
ಆ ತರನೇ ಇದೆ.
ಆ ತರ ಅಷ್ಟೇ ಬದಲಾಗೋದು, ಒಂದು ಗ್ರೂಪ್ ಮಾಡೋದು ಅಂತ ನಂದು ಅಷ್ಟೇ.
ಅದೇ, ಸ್ವಲ್ಪ ಅನುಕೂಲ ಆಗ್ಲಿ ಅಂತ ಹೇಳಿ, ತೊಂದ್ರೆ ಇಲ್ಲ, ಮಾಡಿ.
ಅಂದ್ರೆ ಹುಡುಗರಿಗೆ ಅದು ಒಂಥರ ಇದಾಗ್ಬಿಡ್ತದ, ಹಿಂಗಂದ್ರೆ ಹಿಂಗೆ ಅಂತ, ವ್ಯಾಪಾರಿ ಬೇಹಾರಿ ಈ ತರ ಅವ್ರು ಹಿಂಗ ವ್ಯಯ ಬೇಯ ಆಲ್ಮೋಸ್ಟ್ 90% ಹಂಗ್ ಬರ್ತದ ನಾನ್ ಕಲ್ಸಿದ ಪ್ರಕಾರ. ಸೊ ಅವ್ರು ಹೇಳುದು ಎಲ್ಲೋ ಒಂದ್ ಕಡೆ ಆ ಅಕ್ಷರ ಇನ್ನೊಂದ್ ಕಡೆ ವ್ಯತ್ಯಾಸ ಅದೇ ರೀತಿ ಬರುದಿಲ್ಲ ಕೆಲವೊಮ್ಮೆ. ಅವ್ರು ಹೇಳುದು ಸರ್.
ಈಗ ನೋಡಿ, ಈಗ ವನ ಬನ, ಈಗ ನೋಡ್ರಿ, ಹಾಗಂದಾಗ ಗ್ರೂಪ್ ಮಾಡಿದಾಗ ವರ್ಷ ವರ್ಷ ಆಗಲ್ಲ, ವರುಷ ಆಗುತ್ತೆ.
ಅಲ್ಲ, ಅದು ಒತ್ತಕ್ಷರದೊಳಗ್ ಬರ್ತದ್ರಿ. ಅದು ವರ್ಷ ವರುಷ ಅಂತ ಅದನ್ನ ಒತ್ತಕ್ಷರದ ಗ್ರೂಪ್ನೊಳಗ್ ಬರ್ಸೋದು.
ಮಾಡ್ಬೋದು.
ಒತ್ತಕ್ಷರ ಸರಳಾಕ್ಷರ.
ಅಲ್ಲ, ಮೊದಲನೇ ಅಕ್ಷರ ಹಾಗೆ ವಾ ಅಂತ ತಲೆಯಲ್ಲಿ ಇಟ್ಕೊಂಡ್ರೆ ಮಕ್ಕಳಿಗೆ ಆ ಕನ್ಫ್ಯೂಷನ್ ಆಗೋ
ಅದೇ ಅಂತ ಅಂದ್ರು ನನ್ ಮಕ್ಳು ಅಂದ್ರು ವರ್ಷ ಬರ್ಸ ಆಗುದಿಲ್ಲೇನ್ರಿ ಅಂತ. ಇಲ್ಲ, ಅದು ಒತ್ತಕ್ಷರ ಬಂತಂದ್ರ ಅಲ್ಲಿ ಸರಳಾಕ್ಷರ ಆಗ್ತದ ಅಂತ ಹೇಳಿದ್ರು.
ಓಕೆ, ಒಳ್ಳೇದು ಮೇಡಮ್. ಅದು ಸ್ವಲ್ಪ ಮಕ್ಕಳಿಗೆ ಸುಲಭ ಆಗ್ಲಿಕ್ಕೆ ಆ ರೀತಿ ಪ್ರಯತ್ನ ಮಾಡ್ಬೋದು ಖಂಡಿತ.
Okay sir, okay, thank you.
Okay, ಇಲ್ಲಿವರೆಗೆ ನಿಮಗೆ ಪುಟದ ಸಂಖ್ಯೆ ಯಾವ್ಯಾವ ಪುಟದಲ್ಲಿ ಇದೆ ಕೊಟ್ಟಿದೆ. ಇಲ್ಲಿ ನೋಡ್ರಿ, ಪಠ್ಯದ ಹಿಂದೆ ಪದಗಳ ಅರ್ಥದಿಂದ ತೆಗೆದುಕೊಂಡಿರುವ ಅಥವಾ ಬಂದಿರುವಂತಹ ಈ ತತ್ಸಮ ತದ್ಭವಗಳು. ಚೀರ ಸೀರೆ ಶಬರಿ ಪಾಠದಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ರ. ತಪಸ್ವಿ ತವಸಿ, ವ್ಯಯ ಬೀಯ, ವ್ಯಾಪಾರಿ ಬೇಹಾರಿ, ಸಂದೇಹ ಸಂದೇಹ, ಕೋಕಿಲ ಕೋಗಿಲೆ, ಪ್ರಸಾದ ಅಸಾದ, ಯುದ್ಧ ಜುದ್ಧ, ಪ್ರತಿಹಾರಿ ಪಡಿಯರ ಅಂತೇಳಿ. ಸೊ ಇದು ಒಟ್ಟಾರೆ ನಿಮಗೆ 45 ಪದಗಳಿದೆ. ಸೊ ಇದನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಒಂದು ಇಷ್ಟೊಂದು ಪದಗಳಿರುವುದರಿಂದ ಸಾಮಾನ್ಯವಾಗಿ ಇದರಲ್ಲಿ ಕೊಡೋ ಸಾಧ್ಯತೆ ಹೆಚ್ಚಿರ್ತದೆ. ಓಕೆ, ಸೊ ಇದನ್ನ ನಾವು ಪರ್ಫೆಕ್ಟ್ ಆಗೋಣ. ಸ್ಟೂಡೆಂಟ್ಸ್ ಹೇಳ್ತಾ ಇರೋದು ನಾನು, ಇದನ್ನ ಪರ್ಫೆಕ್ಟ್ ಆಗೋಣ. ಜೊತೆಗೆ ಇನ್ನೂ ಹೆಚ್ಚಿನ ಪದಗಳು ನಮ್ಮ ಟೀಚರ್ಸ್ ಹೇಳ್ಕೊಟ್ರೆ ಅದನ್ನು ಕೂಡ ಓದ್ಕೊಳ್ಳೋಣ. ಇದು ಎರಡು ಪ್ರಶ್ನೆಗಳಿಲ್ಲಿ ನಮ್ಮ ಇದರಲ್ಲಿ ಸಹೋದಯದಲ್ಲಿ ಬಂದಿರುವಂಥದ್ದು ನೋಡಿ. ಕುಠಾರ ಪದಕ್ಕೆ ಸರಿಯಾದ ತದ್ಭವ ರೂಪವನ್ನ ಗುರುತಿಸಿ. ಹೇಳ್ತೀರಾ ಮಕ್ಕಳು? ಹೇಳಿ.
Sir, option C.
Option C.
Option C. Kuteera.
Sir, option C.
Option C.
ಮತ್ತೆ ಮತ್ತೆ ಯಾರು ಪ್ರಯತ್ನ ಮಾಡ್ತೀರಿ?
Option D.
D is the right answer. ಕುಠಾರ ಕೊಡಲಿ.
Option D.
ಈಗ ನಿಮ್ಮ ಈ ಗ್ರೂಪ್ ಅಲ್ಲಿ ಇದೆ ನೋಡಿ, ಕುಠಾರ ಕೊಡಲಿ ಇಲ್ಲಿ ಇದೆ ನೋಡಿ. ಇದು ಪೇಜ್ ನಂಬರ್ 112ರಲ್ಲಿ ಇದೆ, ನೀವು ನೋಡ್ಕೊಳ್ಬಹುದು. ಸೊ ಕುಠಾರ ಅಂದ್ರೆ ಕೊಡಲಿ, ಕುಟೀರ ಅಲ್ಲ. ಓಕೆ, ಸೊ ಎರಡನೇ ಪ್ರಶ್ನೆ, ಬಂಜೆ.
ಬಂಜಾರಿ ಸರ್.
Option C sir.
ವಂದ್ಯ.
ಯಾವ ವಂದ್ಯ? ಬಿ ವಂದ್ಯನ, ಸಿ ವಂದ್ಯನ?
B sir, C. B B.
C option.
ಯಾರು ಹೇಳ್ತೀರಿ?
B option, sir.
B, sir.
B, B.
C is the right answer. ವಂದ್ಯ, ಬಂಜೆ. ಇದು ವಂದ್ಯ ಅನ್ನೋದು ತತ್ಸಮ, ಬಂಜೆ ಅನ್ನೋದು ತದ್ಭವ. ಸೊ ಈಗ ನಮ್ಗೆ ಈ ರೀತಿ ಎರಡು ಕೊಟ್ಟಾಗ ಕನ್ಫ್ಯೂಷನ್ ಆಗುತ್ತೆ. ಫಸ್ಟ್ ಅದು ಯಾವ ಪದ ಅಂತ ನಾವು ಗುರುತಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಆದಷ್ಟು ತದ್ಭವಗಳು ಸುಲಭವಾಗಿರ್ತವೆ, ಸರಳವಾಗಿರ್ತವೆ ತದ್ಭವಗಳು. ಹಾಗಾಗಿ ಬಂಜೆ ಅನ್ನೋದು ತದ್ಭವ ಇರೋದ್ರಿಂದ ನಾವು ತತ್ಸಮ ವಂದ್ಯ, ಇದು ಸಿ ಸರಿಯಾದ ಉತ್ತರ. ಈ ರೀತಿ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ನೋಡ್ತಾ ಇರಬೇಕು. ಓಕೆ, ಗಮನಿಸ್ಬೇಕು. ಇದು ಎರಡು ಪ್ರಶ್ನೆಗಳು ಬಂದಿದೆ. ಇನ್ನು ಮುಂದೆ ಸಮಾನಾರ್ಥಕ ಪದ.
ಸರ್, ವಂದ್ಯ ಅಂದ್ರೆ ಏನ್ ಸರ್?
ಬಂಜೆ ಅಂದ್ರೆ ಏನ್ ಹೇಳಿ? ಬಂಜೆ ಅಂದ್ರೆ ಮಗು ಆಗದೆ ಇರುವಂತದ್ದು ಅಂತ, ಮಕ್ಕಳಾಗದೇ ಇರೋರು, ಮಕ್ಕಳಾಗದೇ ಇರೋರಮ್ಮ ಬಂಜೆ ಅಂದ್ರೆ. ಅದೇ ಒಂದೇ ಅರ್ಥ. ಅರ್ಥದಲ್ಲಿ ಬದಲಾಗೋದಿಲ್ಲ. ತತ್ಸಮ ತದ್ಭವಗಳಲ್ಲಿ ಅರ್ಥ. ಕುಠಾರ ಅಂದ್ರೂ ಕೊಡಲಿನೇ, ಕೊಡಲಿ ಅಂದ್ರೂ ಕುಠಾರನೇ, ಬಂಜೆ ಅಂದ್ರೂ ವಂಧ್ಯಾನೇ, ವಂಧ್ಯ ಅಂದ್ರೂ ಬಂಜೆನೆ.
ನಿಮಗೆ ವೀರಲವ ಪದ್ಯದಲ್ಲಿ ಬರ್ತದೆ ನೋಡಿ ಮಕ್ಕಳೇ. ಬಂಜ ಎನ್ನದೇ ಇದ್ದ ಪುದೆಲೆ ಅನ್ನೋ ಒಂದು ಪದ್ಯದಲ್ಲಿ ಬರ್ತದೆ.
ಅಂದ್ರೆ ಹಾ, ಅವ ಲವ ಅಲ್ಲಿ ಆ ಕುದುರೆಗೆ ಬರ್ದಂತ ಓದುವಾಗ ಅದನ್ನ ಓದಿ ಅವನಿಗೆ ಕ್ರೋಧಗೊಂಡಾಗ ಹೇಳ್ತಾನಲ್ಲ,
ವೀರಲವ. ಹಾ ಸರ್. ರಾಮನೊಬ್ಬನೇ ವೀರನೆಂಬುದು.
Yes yes, okay okay.
Sir, ಒಂದೇ ಅಂದ್ರೆ ಏನ್ ಸರ್?
ವಂದ್ಯ ಡಿಫ್ರೆನ್ಸ್ ರೀ ಸರ್.
ಏನ್ ಹೇಳಿ?
ಒಂದ್ ಬಂಜೆ ಅಂತ ಗೊತ್ತೈತ್ರಿ ಸರ್, ವಂದ್ಯ ಅಂದ್ರಿ?
ಅಲ್ಲ, ಈಗ ಈ ವಂದ್ಯ ಅಂದ್ರೆ ಒಂದನೇ ಆಗ್ತದೆ. ಈ ವಂದ್ಯ ಅಂದ್ರೆ ಈ ಬಿ ಬಿ ಕೇಳ್ತಾ ಇದ್ರೆ ನೀವು ಬಿ ಬಿ ಅರ್ಥ ಏನಂತ?
ಹಾ ಸರ್.
ವಂದಿಸು, ವಂದ್ಯಾನು ವಂದಿಸು ಅಂತ ಅರ್ಥದಲ್ಲಿ ಬರ್ತದೆ ಅದು ವಂದ್ಯ ಅಂತ ಹೇಳಿ ಬೀದ ಅರ್ಥ. ವಂದ್ಯ ಅಂದಾಗ ಬಂಜೆ, ಅಲ್ಲಿ ಅಲ್ಪ ಪ್ರಾಣ ಬಂದಾಗ ಅರ್ಥ ಬೇರೆ ಆಗ್ತದೆ. ಇಲ್ಲಿ ಮಹಾಪ್ರಾಣ ಬಂದಿರೋದ್ರಿಂದ ವಂದ್ಯ ಬಂಜೆ ಅರ್ಥ.
ಹಾ ರೀ ಸರ್.
ಇಲ್ಲಿ ವಂದ್ಯ ಅಂದ್ರೆ ವಂದಿಪೇನು, ವಂದಿಸುವೇನು, ನಮಸ್ಕರಿಸುವೇನು ಅಂತ ಅರ್ಥ ಆಗ್ತದೆ. ನೆಕ್ಸ್ಟ್ ಐದನೇ ವ್ಯಾಕರಣಾಂಶ ಸಮಾನಾರ್ಥಕ ಪದ. ಇದು ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ 22 ಸಮಾನಾರ್ಥಕ ಪದಗಳನ್ನ ಕೊಟ್ಟಿದ್ದಾರೆ. ಅದು ಪಠ್ಯದ ಹಿಂದೆ ಇರುವಂತದ್ದು ಹೇಳ್ತಾ ಇದ್ದೀನಿ ನಾನು. ಈ ಪದಗಳ ಅರ್ಥದಿಂದ ತೆಗೆದುಕೊಂಡಿಲ್ಲ, ನಾನು ಹೇಳ್ತಾ ಇರೋದು ಈ ಎಕ್ಸರ್ಸೈಸ್ ಅಲ್ಲಿ ಕೊಟ್ಟಿರ್ತಾರಲ್ಲ, ಅಲ್ಲಿ ಕೊಟ್ಟಿರುವಂಥದ್ದು ಒಟ್ಟು 22 ಪದಗಳ ಅರ್ಥ ಇಷ್ಟು ಪುಟಗಳಲ್ಲಿದೆ. ಓಕೆ, ಸೊ ಈ ಸಮಾನಾರ್ಥಕಗಳು ಪ್ರಶ್ನೆ ಒಂದು ಪದ ಕೇಳಿ ಅದಕ್ಕೆ ಒಂದು ಅಥವಾ ಅದಕ್ಕೆ ಒಂದು ಉತ್ತರನ ಹುಡುಕ್ಬೇಕು, ಆ ರೀತಿ ಕೂಡ ಬರ್ಬೋದು, ಮುಂದೆ ನೋಡೋಣ ಅಂತ. ಅಥವಾ ಆ ಒಂದು ಪದಕ್ಕೆ 3 ಅಥವಾ 4 ಉತ್ತರನೂ ಕೊಡ್ಬೋದು. ABCD ಕೆಳಗಡೆ ನೋಡೋಣ. ಇಲ್ಲಿ ಕೆಲವು ಪದಗಳಿಗೆ ಅರ್ಥಗಳನ್ನು ನೋಡ್ಬೋದು ನಾವು. ದಂಗು ಬಡಿ, ಗಾಬರಿ ಆಗು ಅಂತ ಹೇಳಿ, ಮನಗಾಣು, ಖಚಿತವಾಗಿ ತಿಳಿದುಕೊಳ್ಳು, ಅಚ್ಚಳಿ, ನಾಶವಾಗದ, ದುರಸ್ತಿ, ಸರಿ ಮಾಡುವ, ಘನತರ, ಮಹತ್ತರವಾದ, ನಿಟ್ಟಿಸಿ ನೋಡು, ದುರುಗುಟ್ಟಿ ನೋಡು ಅಂತ ಹೇಳಿ, ಮೂಲೆ ಗೊತ್ತು, ನಿರ್ಲಕ್ಷಿಸು ಅಂತೇಳಿ, ದಿಕ್ಕು ತಪ್ಪು, ದಾರಿ ತಿಳಿಯದ, ವಸೀಲಿ ಪಡೆಯುವುದು. ಇದು ಇಷ್ಟೆಲ್ಲ 24ನೇ ಪುಟದಲ್ಲಿ ಇದಾವೆ ನೋಡ್ರಿ, ಇಷ್ಟು ನಿಮಗೆ ಸಿಗ್ತವೆ. ಓಕೆ, ಕೆಳಗಡೆ ಪೊಳಿಲ್ ಪಟ್ಟಣ, ಪಟ್ಟಣ, ಕಸವರ, ಚಿನ್ನ, ಬಂಗಾರ, 75ನೇ ಪುಟದಲ್ಲಿ ಸಿಗ್ತವೆ. ಅನೃತ, ಅನೃತ ಅಂದ್ರೆ ಸುಳ್ಳು.
ಸುಳ್ಳು.
ಮೊನ್ನೆ ಬಂದಿತ್ತು ಅನ್ಸುತ್ತೆ ಇದು ಅಲ್ವಾ? ಕೃತ್ರಿಮ, ಮೋಸ, ಇದು 85ನೇ ಪುಟದಲ್ಲಿದೆ. ಸೂರ್ಯ, ಭಾನು, ರವಿ, ಮೇಘ, ಮೋಡ, ಗಡ, ಸಣ್ಣ ಕೋಟೆ, ಹರಸು, ಆಶೀರ್ವದಿಸು, ಒಕ್ಕಿ, ತೆನೆಯಿಂದ ಕಸಕಡ್ಡಿ ಬೇರ್ಪಡಿಸುವುದು, ಕೆನ್ನ ಅಂದ್ರೆ ಕೆಂಪು, ಇದು 103ನೇ ಪುಟದಲ್ಲಿದೆ. ರಾಜೀವ ಸಖ ಅಂದ್ರೆ ಸೂರ್ಯ, ಆಮೇಲೆ ತನುಜ ಅಂದ್ರೆ ಮಗ, ಸಖ ಅಂದ್ರೆ ಗೆಳೆಯ. ಪ್ರಶ್ನೆಗಳು ಹೇಗೆ ಬಂದಿದೆ ನೋಡಿ ಇಲ್ಲಿ ಸ್ವಲ್ಪ. ಒಂದನೇ ಪ್ರಶ್ನೆ ಈಸಿಯಾಗಿ ನೀವು ಸ್ವಲ್ಪ ಗುರುತಿಸಬಹುದೇ ಅನ್ಸುತ್ತೆ. ಕೃತ್ರಿಮ ಅಂತಿದೆ. ಕೃತ್ರಿಮ ಈ ಪದದ ಸಮಾನಾರ್ಥಕ ಪದ.
ಸರ್ ಅಸತ್ಯ, ಆಪ್ಷನ್ ಡಿ.
ಮೋಸ.
ಆ?
ಮೋಸ.
ಮೋಸ ಮೋಸ.
ಮೋಸ ಸರ್, ಮೋಸ.
ಕೃತ್ರಿಮ ಅಂದ್ರೆ
ಸರ್
ಮೋಸ.
ಕೃತ್ರಿಮ ಅಂದ್ರೆ ಮೋಸ ಆನ್ಸರ್. ಈ ಕೆಳಗಡೆ ನೋಡಿ ಸ್ವಲ್ಪ ನೀವು, ಇದು ಬೇರೆ ರೀತಿ ಕೊಟ್ಟಿದ್ದಾರೆ. ತುರಂಗ ಈ ಪದದ ಸಮಾನಾರ್ಥಕ ಪದಪುಂಜವಿದು. ಪದಪುಂಜ ಅಂದ್ರೆ ಪದಗಳ ಗುಂಪನ್ನ ಗುರುತಿಸ್ಬೇಕು ನೀವು.
Option A.
ಏನು sir?
Option A sir.
A sir.
Option A.
Option A sir.
Option A sir.
ಅಶ್ವ ಅಂದ್ರೂ ಕೂಡ ಕುದುರೆ. ಈಗ ನೋಡಿ ಆನ್ಸರ್, ಈಗ ಎಕ್ಸಾಮ್ ಅಟೆಂಡ್ ಮಾಡಿದವ್ರು ಮಕ್ಕಳು ಹೇಳ್ತಾ ಇದೀರ ಅನ್ಸುತ್ತೆ. ಅಶ್ವ ಕುದುರೆ, ಹಯ ಕುದುರೆ, ತುರಂಗ ಅಂದ್ರೂ ಕುದುರೆ, ವಾಜಿ ಅಂದ್ರೂ ಕೂಡ ಕುದುರೆ. ಇಲ್ಲಿ ಅಶ್ವ ಅಯ್ಯ ಇದು ರಾಂಗ್ ಇದೆ. ಓಕೆ, ಆಜಿ ಅಂತಿದೆ, ಇದು ರಾಂಗ್. ತುರರ ಅಂತಿದೆ, ಇದು ರಾಂಗ್. ಅಶ್ವ ಕುದುರೆ ವಾಜಿ ಮೂರು ಸರಿ ಇದೆ ನೋಡಿ, ಸೀದಲ್ಲಿ ಮೂರು ಸರಿ ಇದೆ, ಕನ್ಫ್ಯೂಷನ್ ಆಗ್ಬಾರ್ದು. ಅಶ್ವ ಹಯ ಕುದುರೆ ಬಾಜಿ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಮೂರು ಸರಿ ಇದೆ, ಒಂದು ರಾಂಗ್ ಇದೆ. ಸೊ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು ಈ ರೀತಿ ಕೊಟ್ಟಾಗ. ಯಾವುದೋ ಒಂದು ಹ್ರಸ್ವ ದೀರ್ಘದಲ್ಲೇ ವ್ಯತ್ಯಾಸ ಮಾಡಿರ್ತಾರೆ. ಇಲ್ಲಿ ಬರೀ ತುರರ, ತುರಂಗ ಬದಲು ಅಥವಾ ತುರಗ ಬದಲು ತುರರ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಾಜಿ ಬದಲು ಬಾಜಿ ಅಂತ ಕೊಟ್ಟಿದ್ದಾರೆ. ನೀವೇನಾದ್ರೂ ಗಡಿಬಿಡಿ ಮಾಡಿ ಹಾಕ್ಬಿಟ್ರೆ ಒಂದು ಮಾರ್ಕ್ಸ್ ಹೋಗ್ಬಿಡ್ತದೆ. ಸೊ ಗಮನ ಕೊಟ್ಟು ನೋಡ್ಬೇಕು. ಸೊ ಹೇಗ್ ಮಾಡೋದಪ್ಪ, ಈ ನಾಲ್ಕು ನಾಲ್ಕು ಕೊಟ್ಟಾಗ ನಮ್ಮ ಪಠ್ಯ ಪುಸ್ತಕದಲ್ಲಿ ನಮಗೆ ಈ ರೀತಿ ಒಂದು ಅಥವಾ ಎರಡು ಸಮಾನಾರ್ಥಕಗಳು ಸಿಗ್ತದೆ. ಆ ರೀತಿ ಕೊಟ್ಟಾಗ ಹೇಗೆ ಕೆಲವೇ ಪದಗಳು ಆ ರೀತಿ ಸಿಗ್ತದೆ ನಿಮಗೆ, ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಓಕೆ, ಉದಾಹರಣೆ ಸೂರ್ಯ. ಸೂರ್ಯನಿಗೆ ಅನೇಕ ಪದಗಳು.
ಭಾನು ಸರ್, ಭಾಸ್ಕರ, ಭಾಸ್ಕರ, ರವಿ ಸರ್, ಅರುಣ ಸರ್.
ಭಾನು, ಭಾಸ್ಕರ, ರವಿ, ಎಸ್, ಈ ತರ ಕೆಲವೊಂದು ಪದಗಳಿದಾವೆ. ಅಂತ ಪದಗಳ ಗುಂಪನ್ನ ಮಾಡಿಕೊಂಡು ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಯಾಕಂದ್ರೆ ನಾಲ್ಕು ನಾಲ್ಕು ಪದಗಳು ಇಲ್ಲಿ ಕೇಳಿರೋದ್ರಿಂದ ನಾಲ್ಕು ಪದ ಅಲ್ಲಿ ಕೊಟ್ಟಿರುವಂತಹ ಪದ ನೋಡಿ, ಐದು ಪದದ ಅರ್ಥ ಗೊತ್ತಿರ್ಬೇಕು ನಮ್ಗೆ. ತುರಂಗ, ತುರಂಗ ಅನ್ನೋದು ಪದ ಗೊತ್ತಿರಬೇಕು. ಇಲ್ಲಿ ಅಶ್ವ, ಹಯ, ಕುದುರೆ, ವಾಜಿ ಅಂದ್ರೂ ಕೂಡ ಒಂದೇ ಅರ್ಥ ಅನ್ನೋದು ಗೊತ್ತಿರಬೇಕು. ಆ ನಾಲ್ಕರಿಂದ ಐದು ಪದದ ಅರ್ಥ ಗೊತ್ತಿದ್ರೆ ಮಾತ್ರ ಇದಕ್ಕೆ ಆನ್ಸರ್ ಮಾಡ್ಲಿಕ್ಕೆ ಆಗ್ತದೆ. ಯಾವುದೇ ಒಂದು ಎರಡು ನಮ್ಗೆ ಅದರಲ್ಲಿ ಅರ್ಥ ಗೊತ್ತಿದ್ದಿಲ್ಲ ಅಂದ್ರೆ ಅಲ್ಲಿ ನಮ್ಗೆ ಅಂಕ ಕಳ್ಕೊಂಡ್ಬಿಡ್ತೇವೆ. ಸೊ ಅಂತಹ ಪದಗಳನ್ನು ಗುರುತಿಸ್ರಿ ನೀವು. ಇರುವಂತಹ ಸಮಾನಾರ್ಥಕ ಪದದಲ್ಲಿ ಅಂತಹ ಪದಗಳನ್ನು ಗುರುತಿಸಿ ಮತ್ತೆ ಹೆಚ್ಚಿನ ಸಮಾನಾರ್ಥಕಗಳನ್ನು ಓದ್ಕೊಳ್ಬೇಕು ನೀವು. ಇಲ್ಲಿರೋದಷ್ಟೇ ಸೀಮಿತ ಮಾಡ್ಕೊಳ್ಬೇಡಿ ಇದರಲ್ಲಿ. ಓಕೆ, ಸೊ ವಿರುದ್ಧಾರ್ಥಕ ಇರೋದು 62ನೇ ಪುಟದಲ್ಲಿ ಇದೆ, ಬರೀ 5 ಕೊಟ್ಟಿದ್ದಾರೆ. ವಿರುದ್ಧಾರ್ಥಕದಿಂದ ಸಹೋದಯದ ಎರಡು ಪತ್ರಿಕೆಗಳಲ್ಲಿ ಪ್ರಶ್ನೆ ಬಂದಿಲ್ಲ, ಹಾಗೆ ಬರೋದಿಲ್ಲ ಅಂತನೂ ಅನ್ಕೋಬೇಡಿ. ಓಕೆ, ಬರ್ಬೋದು. ಓಕೆ, ಇಲ್ಲಿ 5 ಪದಗಳಿದೆ: ಒಳಿತು, ಕೆಡಕು, ಸಮಷ್ಟಿ, ವ್ಯಷ್ಟಿ, ಪುಣ್ಯ, ಪಾಪ, ಬೆಳಕು, ಕತ್ತಲು, ಧರ್ಮ, ಅಧರ್ಮ ಅಂತೇಳಿ 62ನೇ ಪುಟದಲ್ಲಿ ಕೊಟ್ಟಿದ್ದಾರೆ. ಇಷ್ಟೇ ಬರುತ್ತಾ? ನಾನು ಹೇಳಿದ್ದೇನೆ, ಪ್ರಾರಂಭದಲ್ಲೇ ಹೇಳಿದ್ದೇನೆ, ವ್ಯಾಕರಣಾಂಶಗಳು ಇಷ್ಟೇ ಬರುತ್ತೆ ಅಂತ ಅನ್ಕೊಳ್ಬೇಡಿ, ಹೆಚ್ಚಿನದನ್ನ ಓದ್ಕೊಳ್ಳಿ. ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಒಂದು ವೇಳೆ ಒಂದು 20 ಕೊಟ್ರೆ ಅದಕ್ಕೆ ಇನ್ನೊಂದು 0 ಸೇರಿಸಿ ಅಂತ ಹೇಳ್ತಿದ್ರು ಅವರು.
ನಿನ್ನೆ ಕ್ಲಾಸ್ನಲ್ಲಿ ಸರ್.
ನಿನ್ನೆ ಒಂದು ತರಗತಿಯಲ್ಲಿ ಹೇಳ್ತಾ ಇದ್ರು. ಹಾಗೆ ಅಷ್ಟು ಓದ್ಕೊಳ್ಬೇಕಾಗ್ತದೆ ಅಂತ. ಓಕೆ, ಸ್ವಲ್ಪ ಇದನ್ನ ಪರ್ಫೆಕ್ಟ್ ಆಗಿ ಫಸ್ಟ್ ಇಲ್ಲಿರುವಂಥದ್ದು ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂಥದ್ದು ಪರ್ಫೆಕ್ಟ್ ಆಗಿ ಖಂಡಿತವಾಗ್ಲೂ ನಿಮಗೆ ಕೆಲವೊಂದು ಎಲ್ಲೆಲ್ಲಿ ಹೆಚ್ಚು ತತ್ಸಮ ತದ್ಭವ ಅಂತಹ ಪದಗಳು ಕೆಲವೊಂದು ಎಲ್ಲೆಲ್ಲಿ ಹೆಚ್ಚೆಚ್ಚು ಪದಗಳಿದಾವೆ ಅಲ್ಲಿಂದ ಬರುವ ಸಾಧ್ಯತೆ ಹೆಚ್ಚಿರ್ತದೆ. ಓಕೆ, ಎಲ್ಲೆಲ್ಲಿ ಕಡಿಮೆ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ, ಹೊರಗಡೆಯಿಂದ ಬರುವ ಸಾಧ್ಯತೆ ಇರ್ತದೆ. ಓಕೆ, ಅಷ್ಟೊಂದು ಗಮನ ಇರಲಿ. ಓಕೆ, ಇಲ್ಲಿ S, ಹೇಳಿ ಹೇಳಿ.
Excuse me sir. ಸರ್, ಸಮಷ್ಟಿ ಅಂದ್ರೆ ಏನು ಸರ್?
ಆ?
ಸಮಷ್ಟಿ ಮೀನಿಂಗ್.
ಸಮಷ್ಟಿ ಅಂದ್ರೆ ಒಟ್ಟಾರೆ ಅಂತ. ಸಮಷ್ಟಿ ಅಂದ್ರೆ.
Thank you sir.
ಸಮಷ್ಟಿ ಅಂದ್ರೆ ಒಟ್ಟಾರೆ, ಎಲ್ಲವೂ ಅಂತ, ಎಲ್ಲವೂ.
ವನಧಿ ಮೀನಿಂಗ್ ರೀ ಸರ್?
ಆ?
ವನಧಿ.
ಎಲ್ಲಿದೆ ವನಧಿ?
ಇಲ್ಲ ಸರ್, ನಮ್ಮ ಎಕ್ಸಾಮ್ನಾಗ ಕೊಟ್ಟಿದ್ದು ರೀ ಸರ್, ವನಧಿದ ವಿರುದ್ಧ ಪದ ಯಾವ್ದದ ಅಂತ ಗುರುತಿಸ್ಲಿಕ್ಕೆ ರೀ ಸರ್.
ವನಧಿ.
ವನಧಿ ಅಂದ್ರೆ ಸಮುದ್ರ, ವಿರುದ್ಧ ಪದ ಹೆಂಗಾಗ್ತದೆ?
ಅದಕ್ಕೆ ವಿರುದ್ಧ ಪದ ಬರಲ್ಲ. ಆದಷ್ಟು
ವನಧಿ ವಿರುದ್ಧ ಪದ ಯಾವ್ದಂತ ಕೇಳಿ ಆಪ್ಷನ್ಸ್ ಕಾಡು, ಸಮುದ್ರ, ಮೇಡು, ತೊಂದರೆ ಅಂತ ಕೊಟ್ಟಿದ್ರು.
ಇಲ್ಲೋ, ಸಮಾನಾರ್ಥಕ ಇರ್ಬೋದು ನೋಡಿ.
ಏ, ಸಮಾನಾರ್ಥಕ ಪದ ಕೊಟ್ಟಿರ್ಬೇಕಪ್ಪಿ.
ಸಮುದ್ರ ಇದೆಯಲ್ಲ.
ಸಮುದ್ರ ಅಪ್ಪಿ.
ಹಲೋ ಸರ್, ನನ್ಗನ್ಸಿದ ಮಟ್ಟಿಗೆ ಮೇಡು ಅಂತ ಬರ್ತಿರ್ಬೇಕೇನಾದ್ರು ರೀ.
ಇಲ್ಲ ಸರ್, ಮತ್ತೆ ಜೋಡು ನುಡಿ.
ಇಲ್ಲ, ಅಲ್ಲ ಅಲ್ಲ ಸರ್, ಅಂದ್ರೆ ವನದಿ ಅಂತಂದ್ರೆ ಈಗ ನಾವು ಜಲಧಿ ಅಂತಂದ್ರೆ ಸರ್ ಒಂದ್ ನಿಮಿಷ, ಜಲಧಿ ಅಂತಂದ್ರೆ ಸಾಗರ ಸರೋವರಕ್ಕೆ ನಾವು ತಗೋತಾ ಇದೀವಿ.
ಸರ್, ಒಂದ್ ಕಡೆ ಕೊಟ್ಟಿದ್ರು ಸರ್, ವಿರುದ್ಧ ಪದ.
ವನಧಿ ಅಂತಂದ್ರೆ ಅದ ಸುತ್ತಮುತ್ತಲು ಇರ್ತಕ್ಕಂತ ಕಾಡನ್ನೇ ಕವಿಯಲ್ಲಿ ಆ ಸರೋವರಕ್ಕೆ ಹೋಲಿಕೆ ಮಾಡ್ತಾ ಇದ್ದಾನ್ರಿ. ಅಂತಂದ್ರೆ ಕಾಡ ಅಪೋಸಿಟ್ ವರ್ಡ್ ಅನ್ನ ನಾವು ವನ ಮೇಡು ಅಂತ ಏನಾದ್ರು ತಗೋಬೋದಾ ನೋಡ್ರಿ ಸರ್.
ಸರ್, ಒಂದು ಯಾವಾಗ್ಲೂ ನಾಮಪದಗಳಿಗೆ ವಿರುದ್ಧಾರ್ಥಕ ಪದಗಳು ಇರೋದಿಲ್ಲ, ನೆನ್ಪಿಟ್ಕೊಳ್ಳಿ ಯಾವಾಗ್ಲೂ.
ಹಾನ್ ಸರ್.
ನಾಮಪದಗಳಿಗೆ ವಿರುದ್ಧಾರ್ಥಕ ಪದಗಳು ಎಂದೂ ಬರೋದಿಲ್ಲ.
ಹಾನ್
ಇಲ್ಲ ಸರ್, ಒಂದ್ ಕಡೆ ಕೊಟ್ಟಿದ್ರು.
ಅದು ನಮ್ಗೆ ಹೇಳಿ.
ಇನ್ನೊಂದು ಏನಾಗುತ್ತೆ ಅಂದ್ರೆ, ಈ ಕನ್ನಡದ ಪದಗಳಾದ್ರೆ ನಮಗೆ ಸುಲಭವಾಗಿ ಸಿಗುತ್ತೆ. ಈಗ ನೋಡಿ, ಅಲ್ಲಿ ಒಳಿತು ಕೆಡುಕು ಈ ತರದ ಕನ್ನಡದ ಪದಗಳಿದೆಯಲ್ಲ, ಅದು ನಮಗೆ ಸುಲಭವಾಗಿ ಸಿಗುತ್ತೆ. ಇನ್ನೊಂದು ಸಂಸ್ಕೃತ ಪದಗಳು ಅಂತಂದ್ರೆ ನಿಮ್ಗೆ ಅದಕ್ಕೆ ಉಪಸರ್ಗಗಳು ಸೇರ್ಕೊಳ್ಬೇಕಾಗ್ತದೆ. ಈಗ ಅಪ್ಪು, ನಿರ್, ದುರ್ರು, ಈ ತರದ್ದು ಉಪಸರ್ಗಗಳು, ಅನ್, ಅನ್ನ, ಅನ್ನ, ಈ ತರದ್ದು ಉಪಸರ್ಗಗಳು ಬರ್ತವೆ. ಆ ತರದ್ದು ಸೇರ್ಕೊಂಡು ಸಾಮಾನ್ಯವಾಗಿ ವಿರುದ್ಧ ಪದಗಳಿಗೆ ಅದು ಸೇರ್ಕೊಳ್ತದೆ. ಈ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಯಾವುದು ಬೇಕು ಎಲ್ಲವನ್ನ ಕೊಡಕ್ ಹೋಗ್ತಾರೆ. ನಮ್ಮ ಮನ್ಸಿಗೆ ಬಂದಿದ್ದೆಲ್ಲ ಕೇಳ್ಬಿಡ್ತಾರೆ ಕೆಲವೊಮ್ಮೆ. ಸುಮ್ಮನೆ ಅದು ಅದೊಂದಷ್ಟೇ ಚರ್ಚೆಗಷ್ಟೇ. ಓಕೆ.
ಓಕೆ ಓಕೆ, ಕೊನೆಯಲ್ಲಿ ನೋಡೋಣ, ಕೊನೆಯಲ್ಲಿ ಮತ್ತೆ ಚರ್ಚೆ ಮಾಡುವ ಅಂತ. ಇಲ್ಲಿ ನಿಮ್ಗೆ
ಎಕ್ಸ್ಕ್ಯೂಸ್ ಮೀ.
ಹಾ.
ಐಕ್ಯತೆದ ವಿರುದ್ಧ ಪದ ಏನ್ರಿ ಸರ್?
ಅನೈಕ್ಯತೆ.
ಅನೈಕ್ಯತೆ. Okay sir, thank you sir.
So ಒಂದು ಇಲ್ಲಿ ನಿಮಗೆ ದ್ವಿರುಕ್ತಿ, ಅನುಕರಣಾವ್ಯಯ, ಜೋಡು ನುಡಿ. ಸೊ ಇದನ್ನ ನಾವು ಒಟ್ಟಿಗೆ ನೋಡಬೇಕು. ಅಲ್ಲಿ ನಿಮಗೆ 6 ಮತ್ತು 7ನೇ ಅಂಶ ಕೊಟ್ಟಿದ್ದಾರೆ, 6th main and 7th main. ನಿಮಗೆ ಅಲ್ಲಿ 14 ಏನಿದೆಯಲ್ಲ MCQ ಅಲ್ಲಿ 14 ಅಂಶಗಳು, ಅದರಲ್ಲಿ 6th and 7th ದ್ವಿರುಕ್ತಿ, ಅನುಕರಣವ್ಯಯ ಮತ್ತು ಜೋಡು ನುಡಿ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾವು ಒಟ್ಟಿಗೆ ಇದು ನೋಡುವಾಗ ಒಟ್ಟಿಗೆ ನೋಡೋದು ತುಂಬಾ ಉತ್ತಮ. ದ್ವಿರುಕ್ತಿ ನಮಗೆ ಗೊತ್ತಿದೆ, ದ್ವಿ ಅಂದ್ರೆ ಎರಡು, ಉಕ್ತಿ ಎರಡು ಮಾತು, ಎರಡು ಧ್ವನಿ ಅಂತ ಅರ್ಥ ಅದು. ಅನುಕರಣ ಅವ್ಯಯ ಅನುಕರಿಸಿ ಬರುವಂಥದ್ದು, ಜೋಡು ನುಡಿ ಜೋಡಿಯಾಗಿ ಬರುವಂಥದ್ದು. ನಮಗೆ ದ್ವಿರುಕ್ತಿ ಅಂದ್ರೆ ಒಂದೇ ಪದ ಪುನರುಕ್ತಿ ಆಗ್ತದೆ ಮತ್ತೆ ಮತ್ತೆ. ಓಡಿ ಓಡಿ, ದೊಡ್ಡ ದೊಡ್ಡ, ಈಗ ಈಗ, ಹೌದು ಹೌದು, ನಿಲ್ಲು ನಿಲ್ಲು, ಬಂದೆ ಬಂದೆ, ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ಮನೆ ಮನೆಗಳಲ್ಲಿ, ಮನೆ ಮನೆ ಅದು, ಕೇರಿ ಕೇರಿಗಳಲ್ಲಿ, ಅಗೋ ಅಗೋ, ಬನ್ನಿ ಬನ್ನಿ, ಅಬ್ಬಬ್ಬ, ಆಹಾ, ಬೇಡ ಬೇಡ, ನಡೆ ನಡೆ, ಸಾಕು ಸಾಕು, ಹೌದು. ಎಲ್ಲಿವರೆಗೆ ಇಲ್ಲಿ ಆಗಲಿ ಆಗಲಿ, ಇರಲಿ ಇರಲಿ, ಓಡು ಓಡು, ಇಲ್ಲಿವರೆಗೆ ನಾವು ಈ ದ್ವಿರುಕ್ತಿಗಳನ್ನ ಬಹಳ ಸರಳವಾಗಿ ನೆನಪಲ್ಲಿ ಇಟ್ಕೊಳ್ಬಹುದು. ಎಲ್ಲಿವರೆಗೆ? ನಮೋ ನಮೋವರೆಗೆ. ಈ ಕೆಳಗಡೆ ಎರಡನೇ ಗುಂಪನ್ನ ನೋಡಿ ದ್ವಿರುಕ್ತಿಯಲ್ಲಿ, ಮೊತ್ತ ಮೊದಲು ಅಥವಾ ಮೊಟ್ಟ ಮೊದಲು.
10 ರೂಪಾಯಿ ಹಾಕಲ್ಲ.
ಮ್ಯೂಟ್ ಮಾಡ್ಕೊಳ್ಳಿ. ಪ್ರಶ್ನೆ ಇದ್ರೆ ಕೇಳುವಿರಂತೆ ಆಮೇಲೆ. ಮ್ಯೂಟ್ ಮಾಡ್ಕೊಳ್ಳಿ. ಮೊಟ್ಟ ಮೊದಲು ಅಥವಾ ಮೊತ್ತ ಮೊದಲು ಎರಡೂ ಸರಿಯಾಗಿ, ಎರಡೂ ಬಳಸ್ತಾರೆ, ಎರಡೂ ಬಳಕೆಯಲ್ಲಿದೆ, ಕನ್ಫ್ಯೂಷನ್ ಬೇಡ ನಿಮ್ಗೆ. ಮೊತ್ತ ಮೊದಲು, ಮೊಟ್ಟ ಮೊದಲು, ಅದು ಮೊದಲು ಮೊದಲು ಅಂತ ಹೇಳಿ. ಕಟ್ಟ ಕಡೆಗೆ, ಕಡೆ ಕಡೆಗೆ, ಇದು ಕಡೆ ಎರಡು ರೀತಿ ಕೊಡ್ತಾರೆ.
ಕಡೆಗೆ ಕಡೆಗೆ ಸರ್.
ಕಟ್ಟ ಕಡೆಗೇನು ಕೊಡ್ಬೋದು ಅಥವಾ ಕಡೆ ಕಡೆಗೇನು ಕೊಡ್ಬೋದು. ಅದನ್ನ ಕಡೆಗೆ ಕಡೆಗೆ, ಈ ಕೊನೆಗೆ ಇದೆಯಲ್ಲ ಈ ಪದವನ್ನ ಕಡೆಗೆ ಕಡೆಗೆ ನೆನ್ಪಿಟ್ಕೊಳ್ಳಿ. ನಟ್ಟ ನಡುವೆ, ನಡು ನಡುವೆ, ನಡುವೆ ನಡುವೆ, ಬಟ್ಟ ಬಯಲು, ಬಯಲು ಬಯಲು, ತುತ್ತ ತುದಿ, ತುದಿ ಕೊನೆ ಕೊನೆಗೆ, ಕೊನೆಗೆ ಕೊನೆಗೆ, ಮೆಲ್ಲ ಮೆಲ್ಲನೆ, ಮೆಲ್ಲನೆ ಮೆಲ್ಲನೆ.
ನಡುವೆ ನಡುವೆ, ಬಯಲು ಬಯಲು, ತುದಿ ತುದಿ ಸರ್, ಕೊನೆಗೆ ಕೊನೆಗೆ,
ಈ ಏನಿದೆಯಲ್ಲ ಇಲ್ಲಿ ಒಂದು 7 ಪದಗಳಿದೆಯಲ್ಲ, ಈ ಪದಗಳನ್ನ ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ ದ್ವಿರುಕ್ತಿಯಲ್ಲಿ. ದ್ವಿರುಕ್ತಿ ಅಂದ್ರೆ ಪದಕ್ಕೆ ಅರ್ಥ ಇರುತ್ತೆ, ಒಂದೇ ಪದ ರಿಪೀಟ್ ಆಗುತ್ತೆ, ಪದಕ್ಕೆ ಅರ್ಥ ಇರುತ್ತೆ.
Sir, excuse me.
ಹೇಳಿ.
ಲಾಸ್ಟ್ ಇಯರ್ ಇದ್ರೊಳಗ ಬೇಗ ಬೇಗನು ಕೊಟ್ಟಿದ್ರು, ಬಟ್ಟ ಬಯಲಂತೂ ಕೊಟ್ಟಿದ್ರು, ಇದರಲ್ಲಿ ದ್ವಿರುಕ್ತಿಯನ್ನ ಗುರುತಿಸ್ರಿ ಅಂತ ಕೊಟ್ಟಿದ್ರು. ಅದಕ್ಕ ಹುಡುಗರು ಅವ್ರಿಗೆ ಹೇಳಿದ್ದೆ ನಾನು, ಒಂದು ಬಟ್ಟ ಬಯಲು, ಕಟ್ಟ ಕಡೆಗೆ ಇವೆಲ್ಲ ವಿಶೇಷವಾದಂತಹ ದ್ವಿರುಕ್ತಿಗಳು. ಒಂದ್ ವೇಳೆ ವಿಶೇಷ ದ್ವಿರುಕ್ತಿ ಅಂತ ಕೊಟ್ರೆ ಅದನ್ನ ಕೊಡ್ರಿ, ಇಲ್ಲ ಅದ್ ಬರೇ ದ್ವಿರುಕ್ತಿ ಅಂತ ಕೊಟ್ರೆ ಬೇಗ ಬೇಗ ಅಂತ ಕೊಡ್ರಿ. ಸಪೋಸ್ ಬೇಗ ಬೇಗ ಇಲ್ಲ ಅಂದ್ರೆ ಆ ಸಂದರ್ಭದಲ್ಲಿ ಬಟ್ಟ ಬಯಲು ಬರೀಬಹುದು ಅಂತ ಹೇಳಿದ್ದೆ ರೀ ನಾನು.
ಈಗ ವಿಶೇಷ
ಇಲ್ಲ,
ಎರಡು ಕೊಟ್ಬಿಟ್ಟಿದ್ದಾರೆ.
ಆಕ್ಚುಲಿ ಎರಡಕ್ಕೂ ಎಕ್ಸ್ಟ್ರಾ ಮಾರ್ಕ್ಸ್ ಕೊಟ್ರ ಅದಕ್ಕೆ.
ಮೇಡಮ್ ಹೌದೌದು, ಗ್ರೇಸ್ ಮಾರ್ಕ್ಸ್
ಕೊಟ್ರ.
ಮಿಸ್ಟೇಕ್ ಮಾರ್ಕ್ಸ್ ಕೊಟ್ರ ಆಕ್ಚುಲಿ.
ಕೊಟ್ರಲ್ಲ, ಹೌದಾ.
ಇನ್ನೊಂದು ಏನಂದ್ರೆ ವಿಶೇಷ ದ್ವಿರುಕ್ತಿ ಅಂತ ಆ ರೀತಿಯಲ್ಲಿ ಪ್ರಶ್ನೆ ಕೇಳಿದ್ದಿಲ್ಲ ಮೇಡಮ್. ಕೇಳಿದ ಎಕ್ಸಾಂಪಲ್ ಅಂದ್ರೆ ವಿಶೇಷ ದ್ವಿರುಕ್ತಿ ಅಂತ ಹೇಳಿ ಮೇ ಬಿ ಗ್ರಾಮರ್ ಬುಕ್ ಅಲ್ಲಿ ಕೊಟ್ಟಿರ್ಬೋದು, ಯಾರೋ ವ್ಯಾಕರಣಕಾರರು ಒಬ್ರು ಕೊಟ್ಟಿರ್ಬೋದು, ಒಬ್ರಿಬ್ರು ವಿಶೇಷ ದ್ವಿರುಕ್ತಿಗಳಂತೇಳಿ. ಆದ್ರೆ
ಅಲ್ಲ, ನಾ ಅವರಿಗೆ ನೆನಪಿಟ್ಕೊಳಿಕ್ ಹಂಗ ಹೇಳಿ ಅದು ವಿಶೇಷ ಅಂತ ಪದ ಬಳಕೆ.
ಸುಲಭವಾಗಿ